ಹಾಯ್, ನಮಸ್ಕಾರ, ನನ್ನ ಹೆಸರು ಗುರು. ಈ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಹೇಗೆ ಕೆಲವೊಂದು ವಿಚಾರಗಳನ್ನ ನಾವುಗಳೇ ಹುಟ್ಟಾಕಿದೀವಿ ಅಂತ. ಉದಾಹರಣೆಗೆ, ಕಾಲಿಂದ ಏನೇನಾದ್ರೂ ಟಚ್ ಮಾಡಿದ್ರೆ ಅದು ಒಳ್ಳೇದಲ್ಲ ಅಂತಾರೆ. ಲೈಕ್ ಸ್ಕೂಲ್ಗೆ ಹೋಗೋ ಮಕ್ಕಳು ಸ್ಕೂಲ್ ಬ್ಯಾಗ್ ಅನ್ನ, ಪುಸ್ತಕವನ್ನ ಕಾಲಿಂದ ಟಚ್ ಮಾಡಿದಾಗ ಮನೇಲಿರೋರು ಏನಂತಾರೆ? ಏ, ಹಾಗೆಲ್ಲ ಟಚ್ ಮಾಡಬಾರ್ದು ಕಾಲಿಂದ, ಅದು ಸರಸ್ವತಿ, ಇಲ್ಲ ಅಂದ್ರೆ ವಿದ್ಯೆ ತಲೆಗೆ ಹತ್ತೋದಿಲ್ಲ ಅಂತ. ಅದೇ ಕಾಲುಗಳಿಂದ ಆಹಾರ ಪದಾರ್ಥವಿರುವ ಡಬ್ಬಿಯನ್ನ ಅಥವಾ ತಟ್ಟೆಯನ್ನ ಟಚ್ ಮಾಡಿದಾಗ, ಲೋ, ಅನ್ನ ಇರೋ ತಟ್ಟೆಯನ್ನ ಕಾಲಿಂದ ತುಳಿತಿದೆಯಲ್ಲೋ, ಹುಳ ಬೀಳುತ್ತೆ ನಿನಗೆ ಅಂತ ಹೆದರಿಸ್ತಾರೆ. ಸೊ ಇದೆಲ್ಲ ನಿಜವಾದ್ರೆ, ಇದೆಲ್ಲ ಸೀರಿಯಸ್ ಆದ್ರೆ, ಕೈಗಳೇ ಇಲ್ದಿರುವಂತಹ ವ್ಯಕ್ತಿಗಳು ಕಾಲುಗಳಿಂದ ಪರೀಕ್ಷೆ ಬರೆದು ಪಾಸ್ ಆಗ್ತಾ ಇದ್ದಾರೆ, ಅವ್ರಿಗೆ ಹೆಂಗ್ ವಿದ್ಯೆ ತಲೆಗೆ ಹತ್ತುತ್ತಾ ಇದೆ ಹಾಗಾದ್ರೆ? ಕೈಗಳೇ ಇಲ್ದಿರುವಂತಹ ಎಷ್ಟೋ ವ್ಯಕ್ತಿಗಳು ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನ ಕಾಲಿಂದ ಮಾಡ್ತಾ ಇದ್ದಾರೆ, ಇಲ್ಲಿಯ ತನಕ ಊಟ ಮಾಡೋದು ಕೂಡ. ಅವ್ರಿಗೇನು ಹುಳ ಬೀಳ್ತಿಲ್ಲ ಹಾಗಾದ್ರೆ? ಈ ಮಾತುಗಳನ್ನ ಕೇಳಿಸ್ಕೊಂಡ ಸ್ವಲ್ಪ ಮಂದಿ ಈಗ ಅನ್ಬಹುದ, ಏ, ದೇವ್ರವ್ರಿಗೆ ಕೈ ಕೊಟ್ಟಿಲ್ಲ ಅಂತ ಹೇಳಿ ಕಾಲಿಂದ ಏನ್ ಮಾಡಿದ್ರು ಅವ್ರನ್ನ ಕ್ಷಮಿಸ್ತಾನ, ಅವ್ರು ಬರಿಬಹುದು, ಅವ್ರು ತಿನ್ಬಹುದು, ಕಾಲೇ ನಡೀತದ, because ದೇವ್ರವ್ರಿಗೆ ಕೈ ಕೊಟ್ಟಿಲ್ಲ ಅದಕ್ಕ ಅಂತ ಹೇಳ್ಬೋದು. ಇಂಥವ್ರಿಗೆ ಹೇಳ್ತೇನೆ ಕೇಳ್ರಿ ಅಣ್ಣ, ಹಂಗಿತ್ತಪ್ಪ ಅಂತಂದ್ರ ದೇವ್ರು ನನಗ ನಿನಗ ಕಾಲ ಕೊಡ್ತಿರ್ಲಿಲ್ಲ, ಅಲ್ಲೂ ಎರಡು ಕೈಯ ಕೊಡ್ತಿದ್ದ, ಅದು ಬಲಗೈಯ ಕೊಡ್ತಿದ್ದ ನಿನಗೆ. ಬಟ್ ಎನಿವೇಸ್, ನಾ ಹೇಳತ್ತಿರುದ ನಾವ್ ನಾವ ಕೆಲವೊಂದು ವಿಚಾರಗಳನ್ನ ಹುಟ್ಟು ಹಾಕಿವ್ರಿ. ನಿಮಗೇನ್ ಅನಿಸ್ತೈತಿ?